ಮೊದಲನೇದಾಗಿ ಎಲ್ಲ ಕನ್ನಡಿಗರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಈ ಸಿನಿಮಾನ ಪೈರಸಿ ಮಾಡಬೇಡಿ.
ಇದೇ ಮೊದಲನೇ ಸಿನಿಮಾ, ಯಾರು ಒಂದು ಮೊದಲನೇ ಸಿನಿಮಾ ಅಂತ ಹೇಳೋದಿಲ್ಲ. ಸಕ್ಕತ್ತಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗ ಇಂಡಸ್ಟ್ರಿಯಲ್ಲಿ ತುಂಬಾ ಸಖತ್ತಾಗಿ ಮಾಡಿದ್ದಾರೆ.
ಯಾಕಂದ್ರೆ ಪ್ರತಿಯೊಬ್ಬ ಬಡವ ರೈತ, ನಾರ್ಮಲ್ ಆಗಿ ಮಿಡಲ್ ಕ್ಲಾಸ್ ಅಂದ್ರೆ ಬಡವರು ಅಂದ್ರೆ ರೈತರನ್ನೇ ಬರೋದು ಸರ್.
100% ಮಾಲಶ್ರೀ ಮೇಡಮ್ ನಾಗಿನ ಹೆಂಗ್ ಬೆಳೆಸಿದ್ರು ನಾವೆಲ್ಲ ಚಿಕ್ಕ ಹುಡುಗರಾಗ.
ಅಂತ ರೈತರನ್ನ ಮನ್ಸಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ.
ಈಗ ಅವ್ರ ಮಗಳು ನಾವೆಲ್ಲ ನಾವು ನೋಡೋಂಥ ಸಿನಿಮಾ ಈಗ ಹೀರೋಯಿನು.
ಸೊ ಇಂಥ ಸಿನಿಮಾನ ನಾವು ಪೈರಸಿ ಮಾಡ್ಕೊಂಡು ಮೊಬೈಲಲ್ಲಿ ನೋಡಿದ್ರೆ ಅಷ್ಟು ಕಿಕ್ ಸಿಗಲ್ಲ.
ಇನ್ನ ಇಂಡಸ್ಟ್ರಿಯಲ್ಲಿ ಸಖತ್ತಾಗಿ ಬೆಳೀತಾರೆ. ನಮ್ಮ d boss ಅವರು ಒಂದು ಏನು ಉಪ್ಪಿನ ಪಾತ್ರದಲ್ಲಿ ಸಖತ್ತಾಗಿ ಕಾಣಿಸ್ತಿದ್ದಾರೆ.
ಯಾಕಂದ್ರೆ ಒಂದೊಂದು ಆಕ್ಷನ್ ಸೀಕ್ವೆನ್ಸು ಪೆನ್ಷನ್ ತಗೊಳ್ಳೋ ಏಜ್ ವರ್ಗು ಟೆನ್ಷನ್ ಆಗೋ ತರ ಇದೆ.
ಅದರಲ್ಲೂ ಎರಡು ಕೈ ಹಿಂದ್ಗಡೆ ಲಾಕ್ ಮಾಡ್ಕೊಂಡು ಒಂದು ಫೈಟ್ ಮಾಡಿದ್ದಾರೆ.
ಅಷ್ಟು ಅಚ್ಚುಕಟ್ಟಾಗಿ ಆಕ್ಷನ್ ಸೀಕ್ವೆನ್ಸ್ ಮಾಡಿದ್ದಾರೆ.
ಆ ಫೈಟ್ ನೋಡಿದ್ರೆ ಯಾರು ಮಾಡಕ್ಕಾಗಲ್ಲ.
ನಿಜವಾಗ್ಲೂ ಡಿ ಬಾಸ್ದು ಎಷ್ಟು ಇವಾಗ ಏನು 60 ಸಿನಿಮಾದಲ್ಲಿ ಏನು 55 ಸಿನಿಮಾದಲ್ಲಿ ಏನು ಫೈಟ್ಸ್ ನೋಡಿದ್ವಿ, ಅದಕ್ಕಿಂತ ಒಂದು ಲೆವೆಲ್ ಮೇಲಿದೆ, ಒಂದು ಲೆವೆಲ್ ಮೇಲೆ ಆಕ್ಷನ್ ಸೀಕ್ವೆನ್ಸ್ ಇದೆ.
ನಮ್ d boss ಬಿಟ್ರೆ ಇನ್ ಯಾವ ಒಂದ್ ಕೈಲೂ ಆಗಲ್ಲ. ಕರ್ನಾಟಕದಲ್ಲಿ ಕನ್ನಡಕ್ಕಾಗಿ ಕನ್ನಡಿಗರೊಬ್ಬನೇ ಏಕೈಕ ನಟ ನಮ್ಮ challenging star darshan.
ಮತ್ತೆ ಇನ್ನೊಂದು, ಈ ಒಂದು ಸಿನಿಮಾನ ಡೇಟ್ ಅನೌನ್ಸ್ ಮಾಡಿದಾಗ ತುಂಬಾ ಜನ ಹೇಳಿದ್ರು ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಅದ್ರ ಮಧ್ಯೆ ನೀವು ಬರ್ತಾ ಇದೀರ ಅಂದ್ಬಿಟ್ಟು. ನಮ್ ಡಿ ಬಾಸು ಫ್ರೆಂಡ್ಶಿಪ್ ಕೊಡೋ ವ್ಯಾಲ್ಯೂ, ಸಿನಿಮಾ ಮಾಡೋ ಅಂತ ಒಂದು ರೇಂಜು, ಫ್ಯಾನ್ ಬೇಸ್, ಇದನ್ನೆಲ್ಲ ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿಲ್ಲ ಸರ್, ಟನ್ ಲೆಕ್ಕದಲ್ಲಿ ಇಟ್ಕೊಂಡಿದ್ದಾರೆ.
ಆದ್ರೆ ಬಾಸ್ಕ ಕಾನ್ಫಿಡೆಂಟ್ ಇತ್ತು, ನಮ್ಮ ಕನ್ನಡ ನಾನೇ ಓಡೋದು ಅಂತ. ಹೌದು, ಎಸ್,
ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿದ್ರೆ ಎದುರ್ತಾ ಇಲ್ಲ ಅಂದಾಗ ನಮ್ಮ ಹತ್ರ ಟನ್ ಲೆಕ್ಕದಲ್ಲಿದೆ. 1000 ಟನ್ ಸೇರಿ 1000 ಟಿನ್ ಸೇರಿದ್ರೆ ಒಂದು ಟನ್ ಆಗುತ್ತೆ. ಆ ತರ ಎಷ್ಟೋ ಜನನ ಹುಟ್ಟಾಕಿರೋರು ನಮ್ d boss. ಯಾಕಂದ್ರೆ ಇನ್ನೊಬ್ಬ ಬಂದಾಗ್ಲೂ ಬೆಂತಟ್ಟಿ ಮುಂದೆ ಬೆಂತಟ್ಟಿ ಹಿಂದೆ ಕಳ್ಸ್ಬಿಟ್ಟು ಚೂರಿ ಹಾಕುವಂತ ಕ್ಯಾರೆಕ್ಟರ್ ಅಲ್ಲ ಸರ್. ಬೆಂತಟ್ಟಿದ ಮೇಲೆ ಅವ್ನು ಒಳ್ಳೆಯವನಾಗ್ಲಿ ಕೆಟ್ಟವನಾಗ್ಲಿ ಫ್ರೆಂಡು ಫ್ರೆಂಡ್ ಅಂತ ಕರ್ಕೊಂಡು ಹೋಗುವಂತ ಕ್ಯಾರೆಕ್ಟರ್. ತಿಂದು ಮನೆಗೆ ತಿಂದು ತಟ್ಟೆಲಿ ಹುಚ್ಚೋಗ್ಬಿಡಿ ಅಂತ ನಮ್ಮ ಬಾಸ್ ಹೇಳವ್ರೆ. ಅಂತ ತಿಂದು ತಟ್ಟೆಲಿ ಹುಚ್ಚೋರಿಗೆಲ್ಲ ಒಂದ್ ಮಾತು ಹೇಳ್ತಾ ಇದೀನಿ, ಲೋ ನೀವ್ ಇನ್ನ ಒಂದೊಂದು ಟಿನ್ ಅಷ್ಟೇ, 1000 ಟನ್ ಇದೆ, 1000 ಟನ್ ಇದೆ ಹಿಂದೆ. ನಿನ್ನಂತ ಎಷ್ಟೋ ಟಿನ್ಗಳಿಗೆ ತುಂಬಿ ತುಂಬಿ ಕಳಿಸ್ತಾ ಅಂತ ಟನ್ ಇಲ್ಲಿದೆ. ಒಂದು ಮೈಂಡಲ್ಲಿ ಯಾವಾಗ್ಲೂ ನೆನ್ಪಿಟ್ಕೊಳ್ರಿ, ತಿಂದು ತಟ್ಟೆಗೆ ಹುಚ್ಚೊಯ್ಯೋದು ಎಷ್ಟು ದೊಡ್ಡದು ಅಂದ್ರೆ ಎತ್ತು ತಾಯಿ ಸೆರ್ಗೆಳೆಯೋದು ಅಷ್ಟೇ ಒಳ್ಳೆ, ಅದೇ ಕೆಲ್ಸಕ್ಕೆ ಸೇರ್ದಂಗೆ. ದಯವಿಟ್ಟು ನಿಮ್ಮನ್ನ ಒಬ್ರು ಬೆಂತಟ್ಟಿ ಬೆಳೆಸಿದಾರೆ ಅಂದ್ರೆ ಅವ್ರಿಗೆ ನಿಯತ್ತಾಗಿರಿ, ಯಾರಾದ್ರೂ ಆಗಿರ್ಲಿ. ಸೊ ಅಂತ ಬೆಂತಟ್ಟಿ ಬೆಳೆಸುವಂತ ಗುಣ ಇರೋದು ನಮ್ d boss ಒಬ್ರಿಗೇನೆ. ದಯವಿಟ್ಟು ಈ ಒಂದು ಸಿನಿಮಾನ ಎಲ್ಲ ಅನ್ನದಾತರ ಕೈ ಹಿಡೀರಿ.
ಬ್ರೋ ಪ್ರತಿಯೊಬ್ರು ನೋಡೇ ನೋಡ್ತಾರೆ.
ಅನ್ನದಾತರಿಗೋಸ್ಕರನೇ ಮಾಡಿರೋ ಸಿನಿಮಾ. ಪ್ರತಿಯೊಬ್ಬ ಅನ್ನದಾತನು ಕುತ್ಕೊಂಡು ನೋಡುವಂತ ಸಿನಿಮಾ. ಅನ್ನದಾತ ಅಂದ್ರೆ ಬೇರೆ ಯಾರು ಅಲ್ಲ, ರೈತರು.
ನಾವೇ
ಕರ್ನಾಟಕದಲ್ಲಿ ರೈತ ಇಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಇವತ್ತೇನು ಇಂಡಿಯಾ ಮ್ಯಾಪ್ ಏನಿದೆ ಅಂದ್ರೆ ನಾವ್ ಇವಾಗ ಏನು ಕೇಸರಿ ಬಿಳಿ ಹಸಿರು ಅದನ್ನ ಫ್ಲಾಗ್ ಹಾರಿಸ್ತೀವಿ ನಮ್ಮ ಇಂಡಿಯಾ ಮ್ಯಾಪ್ ಅಂದ್ಬಿಟ್ಟು.
ಎಲ್ಲ ಮಾಡೋ ಕೆಲಸ ಎಲ್ಲ ಇಲ್ಲಿ ಬಂದಿದೀವಿ.
ಕೆಂಪು ಮತ್ತೆ ಅರಿಶಿನ ನಮ್ಮ ಕರ್ನಾಟಕ ಬಾವುಟ ಅಂತ ಹಾರಿಸ್ತೀವಿ. ಅದೇ ತರ ಇನ್ನೊಂದು ಬಾವುಟ ಇದೆ, ಹಸಿರು ಬಾವುಟ ಅಂತ ತೋರಿಸ್ಕೊಟ್ಟಿದ್ದಾರೆ. Thank you so much thank you so much boss. ಇಂಥ ಒಂದು ಒಳ್ಳೆ ಸಿನಿಮಾ ಮಾಡಿದಿರಾ, ನಿಮ್ಗೆ ಕೈ ಎತ್ತಿ ಮುಗಿದ್ರು ಸಾಲದು. ಇಂಥ ಒಂದು ಒಳ್ಳೆ ಇಂಥ ಸಿನಿಮಾಗಳನ್ನೇ ಮಾಡ್ತಾ ಇರಿ. ಯಾರು ಏನೇ ಮಾಡ್ಲಿ ಬಾಸ್, ನಿಮ್ ಮುಂದೆ ನೀವು ಬರೋಂಥವೇ ಲಾಂಗು. ನಮ್ಮ ಬಾಸ್ ಅವತ್ತೇ ಹೇಳಿದ್ರು, ಲಾಂಗ್ ಹಿಡಿ 100 ಜನ ಲಾಂಗ್ ಹಿಡಿಲಿ ಸರ್, ಆ ಲಾಂಗು d boss ಕೈಗೆ ಬಂದ್ರೆ ಒಂದು ಕಳೆ ಅದಕ್ಕೊಂದು. ದಯವಿಟ್ಟು ಈ ಸಿನಿಮಾನ ಪೈರಸಿ ಮಾಡಬೇಡಿ.
ಫೈನಲ್ ಆಗಿ ಹೇಳೋದೇನಂದ್ರೆ, ಎಲ್ಲರೂ ಪ್ರತಿಯೊಬ್ರು ಬಂದು ಥಿಯೇಟರ್ ನೋಡೇ ನೋಡ್ತಾರೆ ಅಂತ ನಮಗ್ ಕಾನ್ಫಿಡೆಂಟ್ ಇದೆ.
ಎಲ್ಲ ಅನ್ನದಾತರಿಗೂ ಕೈ ಮುಗಿದು ಕೇಳ್ಕೊತಾ ಇದೀವಿ, ಎಲ್ಲ ದೇವರುಗಳಿಗೂ ಕೈ ಮುಗಿದು ಕೇಳ್ಕೊತಾ ಇದೀವಿ.
ತುಂಬಾ ಚೆನ್ನಾಗಿದೆ ಮೂವಿ, ಬ್ಲಾಕ್ ಬಸ್ಟರ್ ಮೂವಿ.
ಬಾಸ್ ಹೇಳಿದ್ದಾರೆ ಅಂತ ದೇವ್ರನ್ನೇ ಕ್ರಿಯೇಟ್ ಮಾಡುವಂತ ಒಂದು ದೇವ್ರು ಅಂದ್ರೆ ರೈತ ಮಾತ್ರ ಅಂತ.
ರೈತ ಅನ್ನ ನೀಡೋ ದಾತ.
ಎಲ್ಲ ರೈತರು ದಯವಿಟ್ಟು ಒಂದು ಥಿಯೇಟರ್ ಸಿನಿಮಾ ನೋಡ್ರಿ. ನೀವೇನ್ ಅನ್ಕೊಂಡ್ ಬಂದಿರ್ತೀರ ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ ಮೀರ್ಸಿದ್ದಾರೆ. ಪಿಂಚಿನ್ ತಗೊಳ್ಳೋ ಏಜ್ ಅವನಿಗೂ ಟೆನ್ಷನ್ ಆಗೋ ಲೆವೆಲ್ ಫೈಟಿಂಗ್ ಇದೆ ಸರ್.
ಏ.